Akashvani Hassan F M.
ಕೇಳಿಗರೆ, ಇಂದು ಎಸ್ ವಿ ತಾರನಾಥ್ ಅವರು ಹಾಸನ ಆಕಾಶವಾಣಿಯಲ್ಲಿ ನಿವೃತ್ತಿಯಾದರು. ಸೀನಿಯರ್ ಇಂಜಿನಿಯರಿಂಗ್ ಅಸಿಸ್ಟೆಂಟ್ ಅಂದರೆ ಹಿರಿಯ ಇಂಜಿನಿಯರಿಂಗ್ ಸಹಾಯಕರಾಗಿ ಕೆಲಸ ಮಾಡಿ ನಿವೃತ್ತಿಯಾಗಿರುವ ಹಿನ್ನೆಲೆಯಲ್ಲಿ ಅವರ ಸಂದರ್ಶನ ಈಗ ಪ್ರಸಾರವಾಗ್ತಾ ಇದೆ.
ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇವತ್ತು ಹಾಸನ ಆಕಾಶವಾಣಿ ಕೇಂದ್ರದಲ್ಲಿ ಸೇವಾ ನಿವೃತ್ತಿಯನ್ನ ಹೊಂದುತ್ತಾ ಇರುವಂತಹ ಎಸ್ ವಿ ತಾರಾನಾಥ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಒಂಥರ ವಿಷಾದ ಮತ್ತು ಯಶಸ್ವಿಯಾಗಿ ಸೇವೆಯನ್ನು ಮುಗಿಸಿರುವಂತಹ ಸಂತೋಷ. ಮೂವತ್ನಾಲ್ಕೂವರೆ ವರ್ಷಗಳನ್ನು ನೀವು ಆಕಾಶವಾಣಿಯ ಬೇರೆ ಬೇರೆ ಕೇಂದ್ರಗಳಲ್ಲಿ ಕಳೆದಿದ್ದೀರಿ. ನಿಮ್ಮ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂತಹ ಹಲವಾರು ನೆನಪುಗಳನ್ನು ನಿಮ್ಮ ಜೊತೆಗೆ ಕಟ್ಟಿ ಬುತ್ತಿಯಾಗಿ ಕೊಟ್ಟಿರುತ್ತೆ ಆಕಾಶವಾಣಿ. ಆ ಎಲ್ಲ ನೆನಪುಗಳನ್ನು ಹಂಚ್ಕೋಬಹುದಾ ಇವತ್ತು? ತಮ್ಮ ಊರು, ತಮ್ಮ ಬಾಲ್ಯ ಎಲ್ಲ ನೆನಪು ಮಾಡಿಕೊಂಡು ಆಕಾಶವಾಣಿಯ ನೆನಪುಗಳನ್ನು ಹಂಚ್ಕೋಬಹುದು
ನಮ್ಮ ತಂದೆ ಹೆಸರು ವೆಂಕಟಪ್ಪ, ಸಾಗರದ ವೆಂಕಟಪ್ಪನ ಮಗ ತಾರನಾಥ್ ಅಂತೇಳಿ.
ನೀವು. ಹಾಂ ಹಾಂ ಹಾಂ
ನಾನು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಜನಿಸಿದ್ದು, ಮೇ ಎರಡನೇ ತಾರೀಕು. ಬಾಲ್ಯದಲ್ಲಿ ಕಷ್ಟ ಸುಖ ಎರಡನ್ನೂ ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ದರು, ಎರಡು ಬಾರಿ ಆರಿಸಿ ಬಂದಿದ್ದರು. ಒಂದು ಸ್ವಲ್ಪ ಜಮೀನಿತ್ತು, ಒಂದು ಮೂರು ಎಕರೆ. ಆವಾಗ ಮನೆ ತುಂಬ ನೆಂಟರು, ಜಾಯಿಂಟ್ ಕುಟುಂಬ. ನಮ್ಮ ತಂದೆಯವರ ಅಣ್ಣನ ಮಕ್ಕಳು ಮತ್ತು ತಮ್ಮನ ಮಕ್ಕಳು ಎಲ್ಲ ಒಟ್ಟಿಗೆ ಇದ್ವಿ ನಾವೆಲ್ಲ.
ಹ್ಞೂ ಹ್ಞೂ ಎಲ್ಲಿ ಓದಿದ್ದೆಲ್ಲ?
ಓದಿದ್ದು ಸಾಗರದ G K B M S ಅಂತೇಳಿ ಸರ್ಕಾರಿ ಪ್ರಾಥಮಿಕ ಶಾಲೆ.
ಹ್ಞೂ
ಅಲ್ಲಿ ಸೆವೆಂತ್ವರೆಗೂ ಅಲ್ಲೇ ಓದಿದ್ದು. ಪಕ್ಕದಲ್ಲೇ ಹೈಸ್ಕೂಲ್ ಇತ್ತು, ಕಾಲೇಜ್ ಕೂಡ ಅಲ್ಲೇ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೈನ್ಸ್ ಅಭ್ಯಾಸ ಮಾಡಿದೆ ಎರಡು ವರ್ಷ. ಆನಂತರ ಡಿಪ್ಲೊಮಾ ಇನ್ ಟೆಲಿಕಮ್ಯುನಿಕೇಷನ್ ಮಾಡಿದೆ. ಅಲ್ಲಿ ಮಾಡಿಬಿಟ್ಟು
ಹೇಗೆ ನಿಮಗೆ ಡಿಪ್ಲೊಮಾ ಮಾಡಬೇಕು ಅಂತಿತ್ತ ಹೇಗೆ, ಅಥವಾ ಒಂದು ಕೆಲಸ ಬೇಗ ಸಿಗಲಿ ಅನ್ನೋ ಕಾರಣಕ್ಕೆ ಡಿಪ್ಲೊಮಾಗೆ ಹೋದ್ರಾ?
ಇಲ್ಲ, ನಾನು ಅವಾಗ ಪಿ ಯು ಸಿ ಕಾಮರ್ಸ್ ತೊಗೊಂಡಿದ್ದೆ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ
ಆರ್ಟ್ಸ್ ಅಂದರೆ ತುಂಬ ಸುಲಭ, ಸೈನ್ಸ್ ಅಂದರೆ ತುಂಬ ಕಷ್ಟ, ನಮ್ಗೆ ಅದು ಬೇಡ ಇದು ಬೇಡ, ಮಧ್ಯ ದಾರಿಯಲ್ಲಿ ಹೋಗೋಣ ಅಂತೇಳಿ ಆರಾಮಾಗಿರ್ಬೋದು ಅಂತ ಲೆಕ್ಕ ಹಾಕ್ಕೊಂಡ್ವಿ.
ಹ್ಞೂ ಹ್ಞೂ
ಆ ನಂತರ ನಮಗೆ ಅನ್ನಿಸ್ತು, ಇದು ಹೋದರೆ ಅಷ್ಟೊಂದು ಪ್ರಯೋಜನ ಬರೋದಿಲ್ಲ ಅಂತ ಆಗಿನ ಇದರಲ್ಲಿ ಎಲ್ಲ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಹಾಗಾಗಿ ಮನೆಯಲ್ಲೂ ಸ್ವಲ್ಪ ಒತ್ತಾಯ ಇತ್ತು, ಸೈನ್ಸ್ ತೊಗೊಂಡು ಓದಿದರೆ ಮುಂದೆ ಒಳ್ಳೆ ಉದ್ಯೋಗ ಪಡ್ಕೊಂಬೋಯ್ತು ಹಾಗೆ ಅಂತ. ಆ ಹಿನ್ನೆಲೆಯಲ್ಲಿ ಸೈನ್ಸ್ ತೊಗೊಂಡು ಓದಿದೆ. ಅದು ಸಾಗರದಲ್ಲಿ ಸಂಜೆ ಮೆಮೋರಿಯಲ್ ಪಾಲಿಟೆಕ್ನಿಕ್ ಅಂತೇಳಿ, ಅದು ಇಕ್ಕೇರಿಯಲ್ಲಿತ್ತು, ಸಾಗರದ ಇಕ್ಕೇರಿಯಲ್ಲಿ. ಅಲ್ಲಿಗೆ ನಡ್ಕೊಂಡೋಗಿ ಬರೋದು ಮಾಡ್ತಾಯಿದ್ವಿ ಒಂದೆರಡು ವರ್ಷ. ಮೂರನೇ ವರ್ಷ ನಮ್ಮ ಸಿಸ್ಟ್ರಿಗೆ ಕೆಲಸ ಸಿಕ್ತು, ಅವ್ರು ನಮ್ಗೆ ಸೈಕಲ್ ತೆಗೆಸ್ಕೊಟ್ರು.
ಹ್ಞೂ ಹ್ಞೂ
ಆ ನಂತರ ಸೈಕಲ್ ಓಡಾಡೋ ಥರ ಆಯಿತು.
ಹೇಗೆ ಗೊತ್ತಾಯಿತು ಆಕಾಶವಾಣಿನಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳು ಇದೆ ಅಂತ ಹೇಗೆ ಗೊತ್ತಾಯ್ತು ನಮಗೆ?
ನಾನು ಬೆಂಗಳೂರಲ್ಲಿ ಅಪ್ರೆಂಟಿಸ್ಶಿಪ್ ಮಾಡ್ತಾಯಿದ್ದೆ ದೂರದರ್ಶನ ಕೇಂದ್ರದಲ್ಲಿ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಇಂಜಿನಿಯರಿಂಗ್ ಅಸಿಸ್ಟೆಂಟು ಹುದ್ದೆಗಳು ಖಾಲಿದೆ ಅಂತೇಳಿ ವೆಸ್ಟ್ ಝೋನಲ್ಲಿ ಕಾಲಾಯಿತು. ವೆಸ್ಟ್ ಝೋನಿಗೆ ಅಪ್ಲೈ ಮಾಡಿದೆ. ಐನೂರು ಪೋಸ್ಟ್ ಇತ್ತು. ಗೋವಾದಲ್ಲಿ ಎಕ್ಸಾಮ್ ಮಾಡಿ ಎಕ್ಸಾಮಲ್ಲಿ ಪಾಸ್ ಆಯಿತು. ಬಟ್ ನನಗೆ ಪೊಲೀಸ್ ವೆರಿಫಿಕೇಷನ್ ಅಂತೇಳಿ ನಾನು ಬೆಂಗಳೂರಲ್ಲಿ ಒಂದು ನಾಲ್ಕೈದು ಕಡೆ ಇದ್ದೆ, ರೂಮ್ನು ಚೇಂಜ್ ಮಾಡ್ತಾಯಿದ್ದೆ. ಅಲ್ಲಿ ನಾನು ಎಲ್ಲ ಅಡ್ರೆಸ್ಸು ಕೊಟ್ಟಿದ್ದೆ ಪೊಲೀಸ್ ವೆರಿಫಿಕೇಷನಿಗೆ. ಪ್ರತಿ ಕಡೆಗೆ ಹೋದಾಗ ಆರಾರು ತಿಂಗಳು ಹಂಗೆ ತೊಗೊಂಬಿಟ್ಟು ಎರಡು ವರ್ಷ ವೆರಿಫಿಕೇಷನಿಗೆ ಹೋಗ್ಬಿಡ್ತು. ಅದ್ರ ಮಧ್ಯೆ ಇಲ್ಲಿ ಸೌತ್ ಝೋನಲ್ಲಿ ಇಂಜಿನಿಯರಿಂಗ್ ಅಸಿಸ್ಟೆಂಟು ಕಾಲ್ ಮಾಡಿದ್ರು, ಇಲ್ಲಿ ಅಪ್ಲೈ ಮಾಡಿದೆ, ಇಲ್ಲಿ ಎಕ್ಸಾಮ್ ಆಯಿತು, ಇಲ್ಲೂ ಪಾಸ್ ಆಯಿತು, ಇಲ್ಲಿ ಕೂಡಲೇ ಅಪಾಯಿಂಟ್ಮೆಂಟ್ ಆಯಿತು.
ಮೊದಲ ಸೇರಿದ್ದು ಯಾವ ಊರು?
ಮೊದಲು ಭದ್ರಾವತಿ ಆಕಾಶವಾಣಿ ಸೇರಿದ್ವಿ. ಹದಿನೈದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೇರಿದೆ. ಆವಾಗ ನಮಗೆ ಟ್ರಾನ್ಸ್ಮಿಟ್ರಿಗೆ ಡ್ಯೂಟಿ ಆಗ್ತಾ ಇರಲಿಲ್ಲ, ಕಂಟ್ರೋಲ್ ರೂಮಲ್ಲಿ ಹಾಕ್ತಾಯಿದ್ರು.
ಅಲ್ಲಿಯ ಅನುಭವ ಹೇಗಿತ್ತು? ನೀವು ಮೊದಲಿಗೆ ಸೇರಿದ್ರಿ, ಆಕಾಶವಾಣಿಯ ವಾತಾವರಣ
ಅವಾಗೆಲ್ಲ ಆಫೀಸರ್ಸ್ ಎಲ್ಲ ಭಾಳ ಸ್ಟ್ರಿಕ್ಟ್, ಐದು ನಿಮಿಷ ಲೇಟ್ ಆಗಂಗಿಲ್ಲ, ಲೇಟ್ ಆದರೆ ಮನೆಗೆ ಕಳಿಸ್ಬಿಟ್ರು, ರಜಾ ಕಳಿಸ್ಬಿಡೋರು, ಇಲ್ಲ ಮೆಮೊ ಕೊಡೋರು, ಆ ರೀತಿ ಇತ್ತು. ನಮಗೆ ರಿಸೀವಿಂಗ್ ಸೆಂಟ್ರಿಗೆ ಸ್ಟಾರ್ಟಿಂಗ್ ಹಾಕಿದ್ರು. ರಿಸೀವಿಂಗ್ ಸೆಂಟ್ರಲ್ಲಿ ರಾಂಬಿಕ್ ಅಂಟೆನ ಅಂತ ಸ್ಯಾಟಲೈಟ್ ಅವಾಗ ಇರಲಿಲ್ಲ, ರಾಂಬಿಕ್ ಅಂಟೆನ ಇತ್ತು. ಅದರಲ್ಲಿ ದೊಡ್ಡ ರಿಸೀವರ್, ಒಂದು ಟೇಬಲ್ ಅಷ್ಟು ದೊಡ್ಡದು ರಿಸೀವರು, ಅಷ್ಟು ದೊಡ್ಡ ರಿಸೀವರಲ್ಲಿ ಟ್ಯೂನ್ ಮಾಡಿಬಿಟ್ಟು ರಾಂಬಿಕ್ ಅಂಟೆನ ಅಂತ ಒಂದು ಫೀಲ್ಡಲ್ಲಿರೋದು, ಭತ್ತದ ಗದ್ದೆಯಲ್ಲಿತ್ತು. ಅಲ್ಲಿಂದ ನಮಗೆ ರಿಸೀವರಿಗೆ ಬರ್ತಾಯಿತ್ತು. Receiver, radio receiver, N E C receiver ಅಂತೇಳಿ. ಅದರಲ್ಲಿ ದೊಡ್ಡ ದೊಡ್ಡ ಟೂನರ್ಗಳೆಲ್ಲ ಈ ಸಣ್ಣ ಸಣ್ಣ ಬಟನ್ ಥರ ಇರಲಿಲ್ಲ ಅವಾಗ, ದೊಡ್ಡ ದೊಡ್ಡದು ಹೀಗೆ ಟ್ಯೂನ್ ಮಾಡಬೇಕಂದ್ರೆ ಇದಾಗೋದು, ಅಷ್ಟು ದೊಡ್ಡ ಇರ್ತಿತ್ತು. ಅದರಲ್ಲಿ ಟ್ಯೂನ್ ಮಾಡಿಬಿಟ್ಟು ನಾವು ಪ್ರೋಗ್ರಾಮನ್ನು ಕೊಡ್ತಾಯಿದ್ವಿ ಕಂಟ್ರೋಲ್ ರೂಮಿಗೆ. ಅದು ರಿಸೀವಿಂಗ್ ಸೆಂಟರ್ ಅಂತ ಸಪ್ರೇಟ್ ಆಗಿತ್ತು ಸುಣ್ಣದಹಳ್ಳಿಯಲ್ಲಿ, ಅದರಿಂದ ಒಂದು ಆರು ಕಿಲೋಮೀಟ್ರ್ ದೂರದಲ್ಲಿ ಇತ್ತು ಸಿಟಿಯಿಂದ. ಟ್ರಾನ್ಸ್ಮಿಟ್ರಲ್ಲಿ ನಮಗೆ ಡ್ಯೂಟಿ ಕೇಳ್ತಾ ಇದ್ವಿ, ಡ್ಯೂಟಿ ಕೊಡ್ತಾ ಇರಲಿಲ್ಲ. ಡ್ಯೂಟಿ ಕೊಡ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಅದು ಅವಾಗೆಲ್ಲ ಟ್ರಾನ್ಸ್ಮಿಟ್ರಿ ಅಸಿಸ್ಟೆಂಟ್ ಇಂಜಿನಿಯರ್ಗಳೇ ವರ್ಕ್ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇತ್ತು. ಅಲ್ಲಿ ವಾಲ್ವ್ ಎಲ್ಲ ಏನಿತ್ತು ತುಂಬ ಕಾಸ್ಟ್ಲಿ ಇರ್ತಾಯಿತ್ತು, ಅದೇನೋ ಬಿದ್ದು ಏನಾರು ಒಡೆದು ಹೋದರೆ ಇದಾಗತ್ತೆ ಅಂತೇಳಿ ಹೊಸಬರಿಗೆ ಯಾರಿಗೂ ಅಲೋ ಮಾಡ್ತಾ ಇರಲಿಲ್ಲ. ಸೀನಿಯರ್ಸ್ ಎ ಯಾರು ಇರ್ತಾಯಿದ್ರು ಅವರು ಅದನ್ನು ಆಪ್ರೇಟ್ ಮಾಡ್ತಾಯಿದ್ರು. ಆವಾಗ ವಾಲ್ವ್ ವರ್ಷನ್ ವಾಲ್ವ್ ವರ್ಷನ್ ಅಂತ ಹೇಳಿದ್ರೆ ಈ ಗ್ಲಾಸ್ ವಾಟರ್ ಬಾಟ್ಲಿ ಇರುತ್ತಲ್ವ, ನೀರಿನ ವಾಟರ್ ಬಾಟ್ಲಿ, ಆ ರೀತಿ ವಾಟರ್ ಬಾಟ್ಲಿಯಲ್ಲಿ ಈ ಬಲ್ಪುಗಳು ಅಲ್ಲಿ ಇದು ಫಿಲಮೆಂಟ್ ಉರಿತದಲ್ವ, ಆ ರೀತಿ ಉರಿತಾ ಇರೋದು. ಅದು ಇಷ್ಟಿಷ್ಟು ದೊಡ್ಡ ಇರೋದು, ಟೇಬಲ್ ಅಷ್ಟೇ ಹತ್ರ ಇರೋದು ಒಂದೊಂದು ವಾಲ್ವ್. ಆ ವಾಲ್ವಲ್ಲಿ ಇದು ಬರ್ತಾಯಿತ್ತು ಟ್ರಾನ್ಸ್ಮಿಟ್ರಲ್ಲಿ. ಅಷ್ಟು ಒಂಥರ ಫ್ಯಾಕ್ಟ್ರಿ ಹೋದಂಗೆ ಆಗೋದು. ಈಗಿನ ಥರ ಕಂಪ್ಯೂಟ್ರು ಅಥವಾ ಇದು ಇರಲಿಲ್ಲ ಅವಾಗ.
ತುಂಬ ಜವಾಬ್ದಾರಿ ಒಟ್ಟಿನಲ್ಲಿ.
ಜವಾಬ್ದಾರಿನೂ ಹೌದು, ಅಷ್ಟೇ ಕೇರಾಗಿ ಇರಬೇಕು ಆ ರೀತಿ ಒಂದು ಇದು.
ಇರಬೇಕು
ಹಾಗಾಗಿ ನಮ್ಗೆ ಅದನ್ನು ಮುಟ್ಟಕ್ಕೂ ಬಿಡ್ತಿಲ್ಲ, ಟೆಸ್ಟ್ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಆನಂತರ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಏನಾಯ್ತಂದ್ರೆ ಕೆಲವೊಂದು ಜನ ಟ್ರಾನ್ಸ್ಫರ್ ಆದರು, ಸೀನಿಯರು ಇಂಜಿನಿಯರು ಅಸಿಸ್ಟೆಂಟ್ ಇಂಜಿನಿಯರ್ ಎಲ್ಲ ಕಡಿಮೆ ಆದರು.
ಹ್ಮ್.
ಆವಾಗ ನಮ್ಮನೆಗೆ ಡ್ಯೂಟಿ ಹಾಕ್ತಿರು. ಒಂದು ಡ್ಯೂಟಿ ಇಲ್ಲ, ಎರಡು ಮೂರು ಡ್ಯೂಟಿ ಮಾಡೋ ಪ್ರಸಂಗ ಎಲ್ಲ ಬರುತ್ತೆ.
ಹ್ಮ್.
ನಾವು ಕೇಳಿದ್ರು ಡ್ಯೂಟಿ ಕೊಡ್ತಾ ಇರಲಿಲ್ಲ. ಈಗ ಮೂರು ಮೂರು ಡ್ಯೂಟಿ, ನಾಲ್ಕು ನಾಲ್ಕು ಡ್ಯೂಟಿ ಕಂಟಿನ್ಯೂಸ್ ಮಾಡಿ ಅನ್ನೋ ಪರಿಸ್ಥಿತಿ ಆ ರೀತಿ ಇತ್ತು. ಆನಂತರ ಅದು ಸಾಲಿಡ್ ಸ್ಟೇಟ್ ಆಯಿತು.
ಹ್ಮ್.
ಟೆನ್ ಇಂಟು ಟು ಕಿಲೋವ್ಯಾಟು ಇತ್ತು, ಟ್ವೆಂಟಿ ಕಿಲೋವ್ಯಾಟು ಪವರ್ ಬತ್ತು Bhadravati Akashvani.
ಹ್ಮ್.
N E C receiver ಇತ್ತು, ಎನ್ ಇ ಸಿ ಟ್ರಾನ್ಸ್ಮಿಟರ್ ಇತ್ತು, ಅದು ವಾಲ್ ವರ್ಷನ್ ಇದಿತ್ತು. ಆನಂತರ ನೆಕ್ಸ್ಟು ಸಾಲಿಡ್ ಸ್ಟೇಟಾಗಿ ಬಂತು. ಅದು ತುಂಬ ವೆಯ್ಟ್ ಇರೋದು, ಅದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಇರ್ತಿತ್ತೇನೋ ಒಂದೊಂದು ವೆಯ್ಟು. ಅದನ್ನು ನಾವು ಇನ್ಸರ್ಟ್ ಮಾಡಬೇಕಿತ್ತು ಆ ವಾಲು ಇದು ಬೇಸಿಗೆ. ಈ ನಾವು ಬಲ್ಬ್ ಹೇಗೆ ಹಾಕ್ತೇವೋ ಅದೇ ರೀತಿಯೇ ಹೋಲ್ಡ್ರ್ ಕೆಳಗಿರ್ತಾಯಿತ್ತು, ದೊಡ್ಡದು ಮೆಟಲ್ದು. ಅದಕ್ಕೆ ಇನ್ಸರ್ಟ್ ಮಾಡಿ ಟೆಸ್ಟ್ ಮಾಡಬೇಕಿತ್ತು. ಮತ್ತು ರನ್ನಿಂಗಲ್ಲಿ ಟ್ರಾನ್ಸ್ಮಿಟರ್ ಹೋಗ್ಬೇಕಾದ್ರೆ ಅದನ್ನು ಇದು ಮಾಡಬೇಕಿತ್ತು. ಆನ ಭದ್ರಾವತಿಲಿ ಹದಿಮೂರು ವರ್ಷ ಇದ್ದೆ ನಾನು.
ಎಷ್ಟು ವರ್ಷ ಇದ್ರಿ ಭದ್ರಾವತಿನಲ್ಲಿ? ನಿಮಗೆ ಕೆಲಸ ಸಿಕ್ಕ ಮೇಲೆ ಏನೇನು ಬದಲಾವಣೆಗಳಾಯ್ತು ನಿಮ್ಮ ಮನೆಯಲ್ಲಿ?
ಮನೆಯಲ್ಲಿ ತುಂಬ ಬದಲಾವಣೆ ಆಯಿತು.
ಹ್ಮ್ ಹ್ಮ್.
ಮನೆಯಲ್ಲಿ ಸ್ವಲ್ಪ ಬಡತನ ಎಲ್ಲ ಇತ್ತು.
ಹ್ಮ್.
ನಮ್ಮ ತಂದೆ ಅಷ್ಟೊಂದು ಕೌನ್ಸಿಲರ್ ಆಗಿದ್ದರು, ಇದಾಗಿದ್ದರು, ಜಮೀನಿದ್ರು ಕೂಡ ಊಟಕ್ಕೆ ಅಷ್ಟು ಸಾಕಾಗ್ತಾ ಇರಲಿಲ್ಲ.
ಹ್ಮ್. ಹ್ಮ್ ಅಂದ್ರೆ ತುಂಬಾ ಜನ ಇರ್ತಿದ್ರಿ ಅಲ್ವಾ?
ಹ್ಞೂ ಆವಾಗ ಒಕ್ಕಲು ಮಾಡ್ತಾ ಬೇಕಾದರೆ ಇದು ಜನಗಳಿಗೆ ಭತ್ತದ ರಾಶಿ ಹಾಕಿದರೆ ಭತ್ತ ಕೊಡಿ ಅಂತೇಳಿ ಕೆಲವರು ಬೇಡ್ಕೊಂಡು ಬರೋರು, ಅವರಿಗೆ ಭತ್ತ ಕೊಡೋರು, ಅವರು ಅರ್ಧ ಅರ್ಧ ಚೀಲ ಭತ್ತ ಕೊಡೋರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ, ಅವಾಗೆಲ್ಲ ನಮ್ಮ ತಂದೆಗೂ ಏನು ಸಮೃದ್ಧ ಮನಸ್ಸು, ನಾಲ್ಕು ಜನ ಹಚ್ಚಬೇಕು ತಿನ್ನಬೇಕು ಅನ್ನೋದಷ್ಟೇ, ನಾಳೆ ಚಿಂತೆ ಬಿಟ್ಬಿಡೋದು, ನಾಳೆ ದೇವ್ರು ನೋಡ್ಕೊತಾನೆ ಅನ್ನೋರು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಆ ರೀತಿ ಮಕ್ಕಳ ಬಗ್ಗೆನೂ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿಲ್ಲ.
ಎಷ್ಟು ಜನ ಮಕ್ಕಳು ನೀವು?
ನಮ್ಮ ಮನೆಯಲ್ಲಿ ಏಳು ಜನ ಮಕ್ಕಳು, ಹ್ಞೂ ನಾಲ್ಕು ಜನ ಸಿಸ್ಟರು, ಎಲ್ಲ ನನಗಿಂತ ದೊಡ್ಡವರು.
ಹಾಂ ಹಾಂ. ಹ್ಮ್. ಹ್ಮ್.
ಆಮೇಲೆ ನಮ್ಮಣ್ಣ, ಆನಂತರ ನಾನು, ಆಮೇಲೆ ನಮ್ಮ ತಮ್ಮ ಒಬ್ಬ.
ಹ್ಮ್. ಹ್ಮ್. ಹಾಂ ಹಾಂ.
ಅದರಲ್ಲಿ ನಮ್ಮ ಅಕ್ಕದಿರು ಮೂರು ಜನ ಕೆಲಸದಲ್ಲಿದ್ದರು, ಒಬ್ಬರಿಗೆ ಮಾತ್ರ ಕೆಲಸ ಆಗಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಅವರು ಜೆರಾಕ್ಸ್ ಅಂಗಡಿ ಸಾಗರದಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್. ಅಮ್ಮ
ಆಮೇಲೆ ಅಮ್ಮ ಅವರು ತೀರಿ ಒಂದು ಐದಾರು ವರ್ಷ ಆಯಿತು. ಅವರು ಇಲ್ಲ ಇಲ್ಲ ಅವರು ನಾವು ಡಿಪ್ಲೊಮಾ ಓದೋ ಟೈಮಲ್ಲೇ ತೀರೋದ್ರು.
ಈಗ ಅಪ್ಪಾಜಿ ಇದ್ದಾರಾ? ಹಾಂ ಹಾಂ ಹಾಂ.
ಅವರಿಗೊಂದು ಸೆವೆಂಟಿ ಸಮಥಿಂಗ್ ಆಗಿತ್ತು.
ಹ್ಮ್.
ಅವರು ಸ್ವಲ್ಪ ಹ್ಯಾಬಿಟಿಗೆಲ್ಲ ತುತ್ತಾಗಿದ್ದರು.
ಹ್ಮ್ ಹ್ಮ್.
ಹ್ಞೂ ಆ ನಂತರದಲ್ಲಿ ಅವರು ಸ್ಟ್ರೋಕ್ ಆಗಿತ್ತು.
ನಿಮ್ಮ ವೈಯಕ್ತಿಕ ಬದುಕು ಎಲ್ಲ, ಮದುವೆ ಎಲ್ಲ ಯಾವಾಗಾಯ್ತು? ಭದ್ರಾವತಿನಲ್ಲಿದ್ದಾಗಲೇ ಆಯ್ತಾ?
ಭದ್ರಾವತಿಯಲ್ಲಿ ಡಿಪಾರ್ಟ್ಮೆಂಟ್ ಸೇರಿ ಹತ್ತು ವರ್ಷದ ನಂತರ ಆಯಿತು.
ಹ್ಮ್ ಹ್ಮ್. ಮನೆಯವ್ರ ಹೆಸರು ಹೇಳಿ ನಿಮ್ಮ.
ಮನೆಯವರು ಜ್ಯೋತಿ ಅಂತೇಳಿ, ಅವರು ಕೆ ಪಿ ಟಿ ಸಿಲಲ್ಲಿ ಅಕೌಂಟ್ ಆಫೀಸರ್ ಆಗಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಮದುವೆ ಆಗುವಾಗ್ಲೇನೆ ಕೆಲಸದಲ್ಲಿದ್ರ ಅವರು?
ಇಲ್ಲ ಇಲ್ಲ, ಅವರು ಮದುವೆ ಆದಾಗ ಟ್ಯೂಷನ್ ಮಾಡ್ತಾಯಿದ್ರು ಮಕ್ಕಳಿಗೆ.
ಹ್ಮ್ ಹ್ಮ್. ಹ್ಮ್. ಯಾವ ಊರು ಅವ್ರದ್ದು?
ಅವ್ರದ್ದು ಸೂರತ್ಕಲ್, ಮಂಗಳೂರು.
ಹ್ಮ್ ಹ್ಮ್ ಹ್ಮ್.
ಅವರು ಟ್ಯೂಷನ್ ಮಕ್ಕಳಿಗೆ ಮಾಡ್ತಾಯಿದ್ರು. ಅವ್ರ ಹತ್ರ ಟ್ಯೂಷನ್ ತಗೊಂಡ್ರೆ ಒಂದೆರಡು ಜನ ಡಾಕ್ಟ್ರು ಕೂಡ ಆಗಿದ್ದಾರೆ.
ಹ್ಮ್ ಹ್ಮ್.
ಹಾಂ, ಈಗ ಒಳ್ಳೊಳ್ಳೆ ಪೊಸಿಷನಿಗೂ ಹೋಗಿದ್ದಾರೆ.
ಹ್ಮ್
ಹ್ಞೂ, ಒಂದೆರಡು ಜನ ಫಾರಿನಿಗೂ ಹೋಗಿದ್ದಾರೆ.
ಹ್ಮ್
ಕಲಿಸ್ಬೇಕು ಇದು ಅಂತ ಹೇಳಿದ್ರೆ ಅಷ್ಟೊಂದು ಶ್ರದ್ಧೆ. ಎಂಥ ದಡ್ಡರಿದ್ರು ಕೂಡ ಅವರಿಗೆ ಅವ್ರ ಬುದ್ಧಿವಂತರು ಮಾಡಲೇಬೇಕನ್ನೋ ಚಾಲೆಂಜ್ ತೊಗೊಂಡು ಇದು ಮಾಡೋರು. ಊಟ ತಿಂಡಿ ಬಗ್ಗೆಯೂ ಜಾಸ್ತಿ ತಲೆ ಬಿಸಿ ಮಾಡ್ಕೊತಾರಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಓದಿಸ್ಬೇಕು, ಚೆನ್ನಾಗಿ ಇದಾಗಬೇಕು ಅನ್ನೋ ಇದು.
ಆನಂತರ ಏನು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರಾ?
ಮನೆಯವರಿಗೆ ಫೆಬ್ರವರಿ ಎರಡು ಸಾವಿರದ ಮೂರರಲ್ಲಿ ಕೆಲಸ ಆಯಿತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅರೇಹಳ್ಳಿ ಅಂತ ಇದೆ, ಅಲ್ಲಿ ಕೆಲಸ ಆಯಿತು. ನಾನು ಅವಾಗ ಭದ್ರಾವತಿಯಿಂದ ಇಲ್ಲಿಗೆ ಟ್ರಾನ್ಸ್ಫರ್ ತೊಗೊಂಡು ಬಂದೆ. ಆ ನಂತರ ಇಲ್ಲಿ ಬಂದು ಒಂದು ಆರು ವರ್ಷ ಇಲ್ಲಿ ವರ್ಕ್ ಮಾಡಿದೆ.
ಹ್ಮ್
ಆ ನಂತರ ಮತ್ತೆ ಮೈಸೂರಿಗೆ ಹೋದೆ. ಮೈಸೂರಲ್ಲಿ ಆರು ವರ್ಷ ಮಾಡಿದೆ. ಆರು ವರ್ಷ ಮಾಡಿದ್ಮೇಲೆ ಅಲ್ಲಿ ಮನೆ ಕಟ್ಟಿದ್ವಿ. ಮನೆ ಕಟ್ಟಿದ ನಂತರ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಮ್ ಹ್ಮ್
ಇಲ್ಲಿ ಟ್ರಾನ್ಸ್ಫರ್ ಆಗಿ ಇಲ್ಲೇ ಕಂಟಿನ್ಯೂಸ್ ಆಗಿದ್ದೇನೆ ಈಗ.
ಹ್ಮ್ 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 ಸೇವಾ ನಿವೃತ್ತಿಯನ್ನ ಹಾಸನ ಆಕಾಶವಾಣಿ ಕೇಂದ್ರದಲ್ಲಿ.
ಆಕಾಶವಾಣಿಯಿಂದ ಮಾಡ್ತಾಯಿದ್ದೆ. ಡಿಪಾರ್ಟ್ಮೆಂಟ್ಸ್ಗಿಂತ ಮೊದಲೇ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡಬೇಕೆ, ನಾನು ಅಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಿ ನಂತರ ಒಂದು ವರ್ಷ ನನಗೆ ಕೆಲಸ ಇರಲಿಲ್ಲ. ಅಲ್ಲಿ ಬುಷ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಬುಷ್ ಕಂಪ್ನಿ ಕೆಲಸ ಸಿಗೋಕ್ಕಿಂತ ಮೊದಲೇ ಒಂದು ಆರು ತಿಂಗಳು ನಾನು ಕೆಲಸ ಮಾಡಬೇಕಾದ್ರೆ ಅಲ್ಲಿ ಟಿ ವಿ ಸ್ಟೇಷನಿಗೆ ಹೋಗಬೇಕಾದ್ರೆ ನಾನು radio, type record, T V ಇವನ್ನೆಲ್ಲ ಸರ್ವಿಸ್ ಮಾಡ್ತಾಯಿದ್ದೆ. ಆದ್ದರಿಂದ ನನಗೆ ಸ್ವಲ್ಪ ಹಣವೂ ಬರ್ತಾಯಿತ್ತು. ಅಪ್ರೆಂಟಿಸ್ಶಿಪ್ಪಲ್ಲಿ ಕಡಿಮೆ ಹಣ ಸಿಗ್ತಾಯಿತ್ತು.
ಹ್ಮ್
ಈ ಸರ್ವಿಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಸಿಗ್ತಾಯಿತ್ತು. ನಮ್ಮದು ಎಕ್ಸ್ಟ್ರಾ ಖರ್ಚು ಅಥವಾ ಇದೆಲ್ಲ ಇದಾಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ರೂಮಲ್ಲಿ ನಾಲ್ಕು ಐದು ಜನ ಇದ್ವಿ ಎಲ್ಲ ಒಟ್ಟಿಗೆ. ಕಂಪ್ಯೂಟ್ರ್ ಬಂದ ನಂತರ ಮೈಸೂರಲ್ಲಿ ಮತ್ತು ಹಾಸನದಲ್ಲಿ ಆವಾಗ ನಾನೇನೆಲ್ಲ ನೋಡ್ಕೊತಾ ಇದ್ದೆ.
ಹ್ಮ್ ಹ್ಮ್
ಕಂಪ್ಯೂಟ್ರಲ್ಲೆಲ್ಲ ಪ್ರಾಬ್ಲಮ್ ಬರಲ್ಲ, ಮೊದಲೇ ಬರೋಷ್ಟು ಎಲ್ಲ ಪ್ರಾಬ್ಲಮ್ ಬರಲ್ಲ, ಕಡಿಮೆ ಆಗಿದೆ.
ಕೆಲಸ ಕಡಿಮೆ ಆಗಿದೆ.
ಡಿಪಾರ್ಟ್ಮೆಂಟಿಗೆ ಸೇರೋಕ್ಕೆ ಮೊದಲೇ ಟಿ ವಿ ಸರ್ವಿಸ್ ಮಾಡ್ತಾಯಿದ್ದೆ. ಹನ್ನೆರಡು ಅಡಿ ಚದರ ಇರ್ತಕ್ಕಂಥ ಒಂದು ರೂಮು, ಮತ್ತೊಂದು ಸಣ್ಣದು ಅಡುಗೆ ಮನೆ, ಒಂದು ಆರು ಹನ್ನೆರಡು ಇರ್ತಕ್ಕಂಥದ್ದು ಒಂದು ಅಡುಗೆ ಮನೆ.
ಹ್ಮ್ ಹ್ಮ್
ಆ ಇದ್ರ ಜಾಗದಲ್ಲಿ ರೂಮ್ ತುಂಬ ಬರೀ ಟಿ ವಿಗಳೇ ತುಂಬಿರ್ತದೆ. ಟಿ ವಿ, ಟೈಪ್ ರಿಕಾರ್ಡ್ ಎಲ್ಲ ಎಲ್ಲ ಟೇಬಲ್ ಅಡಿಗೆ ಗೊಂಚಲದಲ್ಲಿ ಎಲ್ಲ ತುಂಬಿ ಎಲ್ಲ ರಾಶಿ ಇರೋದು.
<laughs> ಹ್ಮ್ ಹ್ಮ್
ಅವಾಗೆಲ್ಲ ನಾವು ಟಿ ವಿನ ಅಸೆಂಬಲು ಮಾಡ್ತಾಯಿದ್ದೆ, ಮಾರ್ತಾಯಿದ್ದೆ, ಆಮೇಲೆ ಸರ್ವಿಸ್ ಮಾಡ್ತಾಯಿದ್ನಲ್ಲ. ಹಾಗಾಗಿ ಎಲ್ಲ ಟೈ ಟೈಪ್ ರಿಕಾರ್ಡ್ ಎಲ್ಲ ರೂಮ್ ತುಂಬ ಬರೀ ಅವೇ ತುಂಬಿರೋದು. ನಮಗೆ ಒಂದು ಸೈಡ್ ಖರ್ಚಿಗೆ ಆಗ್ತಾಯಿತ್ತು, ಹಾಗೆ ಸರ್ವಿಸ್ ಎಲ್ಲ ಮಾಡ್ತಾಯಿದ್ದೆ. ಈ ಡಿಪಾರ್ಟ್ಮೆಂಟಿಗೆ ಸೇರಿದ ಮೇಲೆ ಕಂಪ್ಯೂಟ್ರು ಅಂತ ಬಂತು. ಕಂಪ್ಯೂಟ್ರಲ್ಲಿ ಎಲ್ಲ ಸುಮಾರು ವರ್ಕ್ ಮಾಡಿದ್ದೀನಿ, ಮೈಸೂರಲ್ಲೂ ವರ್ಕ್ ಮಾಡಿದ್ದೀನಿ. ಕಂಪ್ಯೂಟ್ರ್ ಪ್ರಾಬ್ಲಮ್ ಏನೇ ಇದ್ದರೂ, ನೆಟ್ವರ್ಕ್ ಪ್ರಾಬ್ಲಮ್ ಏನೇ ಇದ್ದರೂ ಹೋಗಿ ಮಾಡ್ತಾಯಿದ್ವಿ.
ಮೂವತ್ತೈದು ವರ್ಷದಲ್ಲಿ ನಿಮಗೆ ಹಲವಾರು ಜನ ಸ್ನೇಹಿತರು ಸಿಕ್ಕಿದ್ದಾರೆ. ಸೇವಾ ನಿವೃತ್ತಿಯನ್ನು ಹೊಂದಿದ ನಂತರ ಈ ಒಂದು ಆಕಾಶವಾಣಿಯ ಕುಟುಂಬವನ್ನು ನೀವು ಹೇಗೆ ಮಿಸ್ ಮಾಡ್ಕೊಳ್ತೀರಿ? ಹೇಗೆ ನಿಮಗೆ ಅದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತಲ್ವ, ಅದೆಲ್ಲ ನಿಮ್ಗೇನು ಅನ್ಸುತ್ತೆ?
ಇಲ್ಲ, ಹಾಗೆ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ.
ಹ್ಮ್
ಎಲ್ಲರೂ ನಮ್ಮ ಜೊತೆಗೆ ಇದ್ದಾರೆ, ಎಲ್ಲರ ನಡುವೆ ನಾವು ಇದ್ದೀವಿ ಅಂದ್ಕೊಂಡ್ರೆ ನಮ್ಮ ಬದುಕಿರುತ್ತೆ.
ಹ್ಮ್
ನಮ್ಗೆ ಯಾರೂ ಇಲ್ಲ, ಎಲ್ಲ ನಾವು ಎಲ್ಲ ಇದಾಗ್ಬಿಟ್ಟಿದ್ದೀವಿ, ಎಲ್ಲರೂ ಕಳ್ಸ್ಕೊಂಡ್ಬಿಟ್ಟಿದ್ದೀವಿ.
ಅಲ್ಲ, ನಾಳೆಯಿಂದ ನಿಮ್ಮ ದಿನಚರಿನೇ ಬದಲಾಗುತ್ತೆ. ಈಗ ಆದರೆ ಇಷ್ಟು ಗಂಟೆಗೆ ಈ ಡ್ಯೂಟಿ ಇದೆ, ನನಗೆ ಹೋಗಬೇಕು ಅಂತೆಲ್ಲ ರೆಡಿ ಆಗ್ತೀರಾ.
ಹಾಂ ಹೌದು, ಆ ರೀತಿ ಯಾವಾಗ ಒಂದು ಡಿಸಿಪ್ಲಿನ್ ಇರ್ತಾಯಿತ್ತು.
ನಾಳೆಯಿಂದ ಅದಾಗಲ್ವಲ್ಲ? ಹಾಂ
ಹತ್ತು ಗಂಟೆ ಬರಬೇಕು, ಐದು ಗಂಟೆ ಹೋಗಬೇಕು ಅನ್ನೋ ಒಂದು ಇದು ಇರ್ತಿರ್ತಿತ್ತು. ಅಥವಾ ಮಾರ್ನಿಂಗ್ ಇದ್ದರೆ ಬೆಳಗ್ಗೆ ಐದು ಗಂಟೆಗೆ ಡ್ಯೂಟಿಲಿ ಇರಬೇಕು ಅನ್ನೋದೆಲ್ಲ ಇರ್ತಾಯಿತ್ತು.
ಹ್ಮ್.
ಈಗ ನಮ್ಗೆ ಅರವತ್ತು ವರ್ಷ ಆಗಿದೆ, ನಿವೃತ್ತಿ ಆಗಿದೆ ಸಹಜವಾಗಿ. ಮನೆ ಇದೆ, ಜಮೀನಿದೆ, ನೋಡ್ಕೊಂಡಿದ್ರೆ ಆಯಿತು. ಮಗ ಇನ್ನೂ ಓದ್ತಾ ಇದ್ದಾನೆ, ಸೆಕೆಂಡ್ ಪಿ ಯು ಸಿ ಆಯಿತು ಅವನು, ಸಿ ಇ ಟಿ ನೀಟು ಬರೆದಿದ್ದಾನೆ, ಮುಂದೆ ಏನು ಮಾಡ್ತಾನೆ ನೋಡಬೇಕು.
ಮನೆಯವ್ರಿಗಿನ್ನೂ ಎಷ್ಟು ವರ್ಷ ಸರ್ವಿಸ್ ಇದೆ?
ಅವರಿಗೆ ಎಂಟು ವರ್ಷ ಸರ್ವಿಸ್ ಇದೆ.
ಹ್ಮ್ ಹ್ಮ್. ಹಾಗಾಗಿ ಹಾಸನದಲ್ಲೇ ಇರ್ತೀರಿ.
ನೋಡಬೇಕು, ಅದೇ ನನ್ನ ಮಗ ಎಲ್ಲಿ ಸೀಟ್ ತೊಗೊತಾನೆ ಅನ್ನೋದ್ರ ಮೇಲೆ ಡಿಪೆಂಡು.
ಹ್ಮ್
ಇಲ್ಲೇ ತೊಗೊಂಡ್ರೆ ಇಲ್ಲೇ ಇರ್ತೀವಿ, ಬೇರೆ ಕಡೆ ಆದರೆ ಬೇರೆ ಕಡೆಗೆ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಹುಟ್ಟೂರಿಗೆ ಹೊರಡೋದು ಯೋಚನೆ ಇದೆಯಾ ಹೇಗೆ?
ಹುಟ್ಟೂರಿಗೆ ಹೋಗೋ ಯೋಚನೆ ಆ ರೀತಿ ಇಲ್ಲ. ಅಲ್ಲಿ ಜಮೀನಿದೆ, ಅಲ್ಲಿ ನಮ್ಮ ತಮ್ಮ ನೋಡ್ಕೊತ ಇದ್ದಾನೆ, ಮನೆ ಇದೆ. ನಾವು ಇಲ್ಲಿ ಮೈಸೂರಲ್ಲಿ ಸೆಟ್ಲಾಗಿರೋದ್ರಿಂದ ಹೆಚ್ಚಿನ ಪಕ್ಷ ಮೈಸೂರು ಹೋಗ್ಬೋದು. ಸಾಗರದಲ್ಲೂ ಕೂಡ ನಮಗೆ ವ್ಯವಸ್ಥೆ ಇದೆ, ಅಲ್ಲಿ ಮನೆಯೂ ಇದೆ, ಎಲ್ಲ ಇದೆ, ಅಲ್ಲಿ ಬೇಕಾದರೂ ಹೋಗ್ಬೋದು. ಮತ್ತು ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಅವರೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾರೆ. ಇಷ್ಟು ವರ್ಷ ನನ್ನ ಜೊತೆಯಲ್ಲೇ ಇದ್ದರು ಅವರು, ನಾನು ಟ್ರಾನ್ಸ್ಫರ್ ಆದಾಗೆಲ್ಲ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬರ್ತಾಯಿದ್ರು. ಈಗ ನಾವು ನಿವೃತ್ತಿ ಆದಮೇಲೆ ಅವರೆಲ್ಲಿ ಇರ್ತಾರೆ ಅಲ್ಲೇ ಇರಬೇಕು.
ಹ್ಮ್.
ನಾನು ಒಂದರಿಂದ ಏಳನೇ ತರಗತಿವರೆಗೂ ಮನೆಯಲ್ಲೇ ಓದಿದೆ. ಎಂಟನೇ ತರಗತಿಯಿಂದ ಹಾಸ್ಟೆಲಲ್ಲಿ ಓದಿದೆ. ಆನಂತರ ಡಿಪ್ಲೊಮನ್ನು ಮನೇಲಿದ್ದೇ ಓದಿದೆ. ನಾವು ಓದುವಾಗ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಹೂವಿನ ಗಿಡಗಳು, ತರಕಾರಿ ಗಿಡಗಳು, ತೊಂಡೆಕಾಯಿ, ಬದನೆಕಾಯಿ, ಬೆಂಡೆಕಾಯಿ, ಎಲಸಂದೆ, ಕರಿಬೇವು ಸೊಪ್ಪು, ಈ ರೀತಿ ಎಲ್ಲ ತರಕಾರಿಗಳು, ಬಸಳೆ ಸೊಪ್ಪು, ಇಂಥದ್ದೆಲ್ಲ ತರಕಾರಿಗಳನ್ನು ಬೆಳೆದು ನಾವು ಮಾರಿದ್ದೀವಿ, ಹೊತ್ತು ಮಾರಿದ್ದೀವಿ.
ಹ್ಮ್.
ಹೂವು ಹಾಗೆಯೇ, ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಭಾಳ ನಮ್ಮ ಮನೆಯಲ್ಲಿ. ಮಲ್ಲಿಗೆ ಹೂವು ಅಂತ ಹೇಳಿದ್ರೆ ಅದು ನಾವು ಹೊತ್ತು ಮಾರಬೇಕಿತ್ತು. ಹೊತ್ತಂದರೆ ಏನು ತುಂಬ ಹೊತ್ತು ತರೋದೇನಿಲ್ಲ, ಭಾರದೇನಲ್ಲ. ಬಟ್ ಅದು ಸಂಜೆ ಹೊತ್ತು ನಾಲ್ಕು ಐದು ಗಂಟೆಗೆ ಸ್ಟಾರ್ಟ್ ಆದರೆ ಎಂಟು ಗಂಟೆವರೆಗೂ ಎಲ್ಲ ಸುತ್ತಾಡಿ ಯಾರ್ಯಾರು ಬೇಕೋ ಅವರಿಗೆ ಮಾರ್ತಾಯಿದ್ವಿ.
ಹ್ಮ್ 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 ಹ್ಮ್.
ಆ ರೀತಿ ಹೂವು ತುಂಬ ಬೆಳಿತಿದ್ವಿ. ಗೊರಟೆ ಹೂವು, ಹಬ್ಬಲಿಗೆ ಹೂವು, ಕನಕಾಂಬರ ಅಂತಾರಲ್ಲ, ಕನಕಾಂಬರ, ಇದು ಮಲ್ಲಿಗೆ ಅಂತೂ ತುಂಬ. ಆಮೇಲೆ ತರಕಾರಿ, ಬದನೆಕಾಯಿ, ಮೂಲಂಗಿ, ಬೀಟ್ರೂಟು, ಬೆಂಡೆಕಾಯಿ, ಅಲಸಂದಿ, ಕೃಷಿ ಕೆಲಸ ಎಲ್ಲ ಮಾಡಿದ್ದೀನಿ.
ಒಟ್ಟೆಲ್ಲ ಕೃಷಿ ಕೆಲಸ ಎಲ್ಲ ಗೊತ್ತು ನಿಮಗೆ? ಹ್ಮ್.
ಕೃಷಿ ಕೆಲಸ ನಮ್ಮ ಮನೆಗಲ್ದೇ ಮೈಯಾಳಿಗೆ ಬೇರೆ ಜಮೀನಿಗೂ ಹೋಗಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಒಂದು ಐದಾರು ಫ್ಯಾಮಿಲಿ ಜೊತೆಗೆ ನಮ್ಮ ಗದ್ದೆ ಕೆಲಸ ಮಾಡೋ ಟೈಮಲ್ಲೇ ಅವ್ರ ಕೆಲಸಕ್ಕೆ ನಾವು ಹೋಗೋದು, ನಮ್ಮ ಕೆಲಸಕ್ಕೆ ಅವ್ರು ಬರೋದು, ಆ ರೀತಿ.
ಹ್ಮ್. ಹ್ಮ್ ಹ್ಮ್.
ಓದೋ ಟೈಮಲ್ಲೇ ಬೇಸಾಯನೂ ಮಾಡ್ತಾಯಿದ್ದೆ, ಇದನ್ನು ಕೂಡ ಮಾಡ್ತಾಯಿದ್ದೆ. ಎರಡೂ ಜೊತೆ ಜೊತೆಯಲ್ಲೇ ಮಾಡಿದ್ದೀನಿ.
ಒಂದು ಕೆಲಸ ಅಂತ ಸಿಕ್ಕ ಮೇಲೆ
ಕೆಲಸ ಅಂತ ಒಂದು ಸಿಕ್ಕಿದ ಮೇಲೆ ಬೇಸಾಯನ ಬಿಟ್ಟು ಅಫಿಷಿಯಲ್ ಆಗಿದ್ದೀವಿ.
ಹ್ಮ್. ಹ್ಮ್.
ಈ akashavani ಸೇರಿದ ಮೇಲೆ ನಮಗೆ ಒಳ್ಳೆ ಸಮೃದ್ಧವಾದ ಬದುಕು ಆಗಿದೆ. ಮನೆ ಕಟ್ಕೊಂಡಿದ್ದೀವಿ, ವೆಹಿಕಲ್ ತೊಗೊಂಡಿದ್ದೀವಿ, ಆರೋಗ್ಯವಾಗಿದ್ದೀವಿ. ಎಷ್ಟು ಚಿರಋಣಿ ಆಗ್ತದೆ ಹೇಳಿದ್ರು ಸಾಲದು.
ಸಾಲದು. ಹ್ಮ್ ಅಲ್ವಾ?
ಹ್ಞೂ ನಮ್ಮ ಬದುಕು ತುಂಬ ಎತ್ತರಕ್ಕೆ ತಗೊಂಡೋಗಿದೆ.
ಒಂದು ಕೆಲಸ ಅಂದರೆ ಬರೀ ಒಬ್ಬ ವ್ಯಕ್ತಿಗಲ್ಲ, ಅದರಿಂದ ಇಡೀ ಕುಟುಂಬ.
ಇಡೀ ಕುಟುಂಬನೇ ಮೇಲ್ ತಂದಿದೆ. ಇಡೀ ಕುಟುಂಬನೇ, ನಾನು ಒಬ್ಬನೇ ಅಲ್ಲ, ನನ್ನಿಂದ ನಮ್ಮ ತಮ್ಮದಿರು, ನಮ್ಮ ಸಿಸ್ಟರ್ಸ್ ಕೂಡ ನಾನು ಹೆಲ್ಪ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದೇ ರೀತಿಯೇ ದೇವರು ನನಗೆ ಭಾಳ ಎತ್ತರಕ್ಕೆ ಕರ್ಕೊಂಡು ಹೋಗಿದ್ದಾನೆ.
ಹ್ಮ್.
ಸಂಸ್ಥೆಯಿಂದ ಭಾಳ ಉಪಯೋಗ ಮಾಡ್ಕೊಂಡಿದ್ದೀನಿ.
ಹ್ಮ್. ಹೀಗೆ ಹತ್ತಾರು ಒಳ್ಳೆಯ ನೆನಪುಗಳೊಂದಿಗೆ ನಿಮ್ಮ ನಿವೃತ್ತಿಯ ಸಮಯ ಈಗ ಬಂದಿದೆ. ನಿವೃತ್ತ ಬದುಕು ಕೂಡ ಚೆನ್ನಾಗಾಗ್ಲಿ, ಸಮೃದ್ಧವಾಗಿ ನೀವು ಇನ್ನೂ ಹೆಚ್ಚಿನ ಸಂತೋಷವನ್ನ, ಆನಂದವನ್ನ, ಬದುಕಿನ ಅರ್ಥವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ಬೋದು ಅನ್ಸುತ್ತೆ. ನಿಮ್ಮ ನಿವೃತ್ತಿಯ ಜೀವನ ಸುಖಮಯವಾಗಿರಲಿ.
Thank you madam, thank you very much.
ನಮಸ್ತೆ.
ಇದುವರೆಗೆ ಹಾಸನ ಆಕಾಶವಾಣಿಯಲ್ಲಿ ಸೀನಿಯರ್ ಇಂಜಿನಿಯರಿಂಗ್ ಅಸಿಸ್ಟೆಂಟ್ ಅಂದರೆ ಹಿರಿಯ ಇಂಜಿನಿಯರಿಂಗ್ ಸಹಾಯಕರಾಗಿ ಇಂದು ನಿವೃತ್ತಿಯಾಗಿರುವ ಎಸ್ ವಿ ತಾರಾನಾಥ್ ಅವರೊಂದಿಗೆ ನಡೆಸಿದ ಸಂದರ್ಶನ ಬಿತ್ತರವಾಯಿತು. ಇವರನ್ನು ಮಾತನಾಡಿಸಿದವರು ಸುಜಾತ ಎಫ್ ತಳವಾರ್. ಕಾರ್ಯಕ್ರಮದ ಸಂಕಲನ ಎಚ್ ಜೆ ಲಕ್ಷ್ಮಿ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.